ಇಂದು ಹೊಳಲ್ಕೆರೆ ಬ್ಲಾಕ್ ಕಾಂಗ್ರೆಸ್ ಸಮಿತಿಯಿಂದ ಭಗತ್ ಸಿಂಗ್, ರಾಜ್ಗುರು, ಸುಖದೇವ್ ಹುತಾತ್ಮ ದಿನಾಚರಣೆಯನ್ನು ಆಚರಿಸಲಾಯಿತು. ಇದರಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಚೇತನ್ ಬೋರ್ನಹಳ್ಳಿ ಉದ್ಘಾಟಿಸಿ ಮಾತನಾಡಿದರು. ಭಗತ್ ಸಿಂಗ್ ಇಂದಿಗೂ ಯುವಕರಿಗೆ ಸ್ಫೂರ್ತಿ. ಸ್ವತಂತ್ರಕ್ಕೋಸ್ಕರ ಅವರು ಕೊಟ್ಟಂತಹ ಕೊಡುಗೆ ಅಪಾರ. ಕೇವಲ ಇಪ್ಪತ್ಮೂರು ವರ್ಷದವರಿದ್ದಾಗಲೇ ಗಲ್ಲಿಗೇರಿಸಲಾಯಿತು. ಇವರು ಕ್ರಾಂತಿಕಾರಿ ಹೋರಾಟಗಾರರಾಗಿದ್ದು, ಅವರ ಹಿಂದೆ ಕಿಲಾಬ್ ಜಿಂದಾಬಾದ್ ಅಂದರೆ ಕ್ರಾಂತಿಕಾರಿಗಳಿಗೆ ಜಯವಾಗಲಿ ಎಂಬ ಘೋಷವಾಕ್ಯವನ್ನ ಪರಿಚಯಿಸಿದಂತವರು. ಒಂದು ನೂರ ಹದಿನಾರು ದಿನಗಳ ಕಾಲ ಉಪವಾಸ ಸತ್ಯಾಗ್ರಹ ಮಾಡಿದವರು. ಇಂದಿಗೂ ಭಗತ್ ಸಿಂಗ್ ಯುವಕರಿಗೆ ಸ್ಫೂರ್ತಿ. ಬಸವರಾಜ್, ಚೇತನ್, ಕಣಿವೆಹಳ್ಳಿ ಗಣೇಶ್, ಜಯಪ್ಪ, ಕಿರಣ್, ಶಶಿಕುಮಾರ್ ಮುಂತಾದವರು ಪುಷ್ಪಾರ್ಚನೆಯನ್ನ ಮಾಡಿ ನಮನವನ್ನು ಸಲ್ಲಿಸಿದರು. ವರದಿ ಕೆ ನಾಗರಾಜ್.
ಇಂದು ಮಾರ್ಚ್ ಇಪ್ಪತ್ತ್ಮೂರು ದೇಶದ ಮಹಾನ್ ಕ್ರಾಂತಿಕಾರಿ ಆಗಿದ್ದಂತಹ ಭಗತ್ ಸಿಂಗ್ ಮತ್ತು ರಾಜ್ಗುರು ಸುಖದೇವ್ ಅಂತವ್ರನ್ನ ಬ್ರಿಟಿಷ ಎಂಬ ಸಾಮ್ರಾಜ್ಯಶಾಹಿ ಆಡಳಿತ ಕ್ರಾಂತಿಕಾರಿಗಳನ್ನು ಗಲ್ಲಿಗೇರಿಸುವುದರ ಮುಖಾಂತರ ಭಾರತದ ಸ್ವಾತಂತ್ರ್ಯ ದಿನಾಚರಣೆ ಮತ್ತು ಸ್ವಾತಂತ್ರ್ಯದ ವಿಮುಕ್ತಿಗೆ ಬಹುದೊಡ್ಡ ಹೊಡೆತವನ್ನು ನೀಡಿತು. ಹಾಗೆ ಕ್ರಾಂತಿಕಾರಿಗಳಿಗೆ ಒಂದು ರೀತಿಯಾಗಿ ಸ್ಫೂರ್ತಿಯಾಗಿ ಮತ್ತು ಸಂಕಲ್ಪವಾಗಿ ಕೂಡ ಭಗತ್ ಸಿಂಗು, ರಾಜ್ಗುರು, ಸುಖದೇವ್ ಅವರು ಇಂದಿಗೂ ಕೂಡ ಯುವಜನರಿಗೆ, ವಿದ್ಯಾರ್ಥಿಗಳಿಗೆ, ಭಾರತದ ರೈತಾಪಿ ವರ್ಗಕ್ಕೆ ಆದರ್ಶಮವಾಗಿದ್ದಾರೆ ಅಂತ ಹೇಳ್ಬೋದು. ಅದರ ಭಾಗವಾಗಿ ಹೊಳಲ್ಕೆರೆ ತಾಲೂಕಿನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಚೇತನ್ ಬೋರನಹಳ್ಳಿ ಅವರ ಒಂದು ಆಶಯದ ಮೇರೆಗೆ ಇವತ್ತು ಭಗತ್ ಸಿಂಗ್ ಅವರ ಹುತಾತ್ಮ ದಿನಾಚರಣೆಗೆ ಒಂದು ಶ್ರದ್ಧಾಂಜಲಿ ಸಭೆಯನ್ನು ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ಭಾಗವಹಿಸಿರ್ತಕ್ಕಂಥ ಎಲ್ಲ ನಮ್ಮ ಹೊಳಲ್ಕೆರೆ ತಾಲೂಕಿನ ಕ್ರಾಂತಿಕಾರಿ ಯುವಜನ ಮುಖಂಡರಿಗೆ ಎಲ್ಲರಿಗೂ ಕೂಡ ಕ್ರಾಂತಿಕಾರಿ ಶುಭಾಶಯಗಳನ್ನು ತಿಳಿಸ್ತಾ ಇದನ್ನು ಕುರಿತು ನಮ್ಮ ಅಧ್ಯಕ್ಷರು ಎರಡು ಮಾತಾಡಬೇಕು ಅಂತ ಕೇಳ್ಕೊಳ್ತೇನೆ.
ಮಾತಾಡ್ತೀನಿ, ಮಾತಾಡೋಣ. ಪ್ರತಿ ವರ್ಷ ನಾವು ಭಗತ್ ಸಿಂಗ್ ಅವ್ರನ್ನ ನೆನ್ಪು ಮಾಡ್ಕೊಳ್ತೀವಿ. ಯಾಕಂತ ಅಂತ ಹೇಳಿದ್ರೆ, ಅವರು ಈ ದಿನ ನಾವು ಸ್ಪೆಷಲ್ ಆಗಿ ಹುತಾತ್ಮರ ದಿನಾಚರಣೆ ಇವತ್ತೇ ಯಾಕೆ ರೀತಿ ಭಾಳಷ್ಟು ಜನ ಸ್ವತಂತ್ರ ಭಾರತದಲ್ಲಿ ಡೆತ್ ಆಗಿದ್ದಾರೆ. ಇವತ್ತೇ ಯಾಕೆ ನಾವು ಹುತಾತ್ಮರ ದಿನಾಚರಣೆ ಅಂತ ಆಚರಿಸ್ತೇವೆ ಅಂದರೆ, ಇವರು ಕೇವಲ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ವರ್ಷ ಅಷ್ಟೇ ಬದುಕಿ ಬದುಕಿದ್ರು. ಆದರೂ ಕೂಡ ಇವತ್ತು ನಮ್ಮ ಯುವಕರಿಗೆ ಚಿನ್ಮಣಿ ಆಗಿದ್ದಾರೆ ಅಂದರೆ ಯಾಕಂತಂದ್ರೆ, ಒಂದೇ ಒಂದು ಎರಡು ಮೂರು ಎಕ್ಸಾಂಪಲ್ ಕೊಟ್ಟು ಹೇಳ್ಬಿಡ್ತೀನಿ. ಒಂದೇ ಒಂದು ಸಲ ಹನ್ನೆರಡು ವರ್ಷದ ಬಾಲಕ ಸ್ಕೂಲಿಗೆ ಹೋಗಿರ್ತಾನೆ, ಸ್ಕೂಲ್ ಮುಗಿಸ್ಕೊಂಡು ಬರ್ತಾ ಇರ್ತಾನೆ. ಸಾವಿರದ ಒಂಬೈನೂರ ಹತ್ತೊಂಬತ್ತನೇ ಇಸ್ವಿಯಲ್ಲಿ ಜಾಲಿಯನ್ ವಾಲಾಬಾಗ್ ಎಂಬ ಒಂದು ದುರಂತ ನಡೆಯುತ್ತೆ.
ಆ ದುರಂತ ಅಂದ್ರೆ ಹಿಂದೂಗಳಿಗೆ, ಸಿಖ್ಖರಿಗೆ, ಎಲ್ಲ ಜನಾಂಗದವರಿಗೆ ಒಂದೊಂದು ಪ್ರ- ಪವಿತ್ರವಾದ ಹಬ್ಬ ಅದು. ಆ ಹಬ್ಬದ ದಿನ ಎಲ್ಲರೂ ಭಾಗವಹಿಸಿರ್ತಾರೆ, ಎಲ್ಲರೂ ಹಬ್ಬ ಸಂತೋಷದಿಂದ ಸಡಗರದಿಂದ ಮಾಡ್ತಾ ಇರ್ತಾರೆ. ಅಂತ ಸಂದರ್ಭದಲ್ಲಿ ಏಕಾಏಕಿ ಸುಮ್ ಸುಮ್ನೆ ಜನರಲ್ ಡಯರ್ ಅಂತ ಒಬ್ಬ ವ್ಯಕ್ತಿ ಬ್ರಿಟಿಷರ ಜೊತೆಗೆ ಶಾಮೀಲಾಗಿ, ಯಾರು ಆರ್ಡರ್ ಮಾಡಿರಲ್ಲ, ಆಗ ನೀನು ನೀನು ಶೂಟ್ ಮಾಡಂತೇಳಿ ಒಂದು ಏಕಾಏಕಿ ಎಷ್ಟೋ ಸಾವಿರ ಜನನ್ನ ಶೂಟ್ ಮಾಡಿ ಸಾಯಿಸ್ಬಿಡ್ತಾನೆ. ಅಂತ ಸಂದರ್ಭದಲ್ಲಿ ಭಗತ್ ಸಿಂಗ್ ನಡ್ಕೊಂಡು ಬರ್ತಾ ಇರ್ತಾನೆ ಅಂತ ಅದನ್ನ ನೋಡಿ ಕಣ್ಣಾರೆ ಕಂಡು ಮನೆಗೆ ಹೋಗಿ, ಎಷ್ಟೋ ಸಾವಿರ ಜನ ಡೆತ್ ಆಗಿರ್ತಾರೆ, ಅದನ್ನ ಕಣ್ಣಾರೆ ಕಂಡು ಮನೆಗೆ ಹೋಗಿ ಬ್ಯಾಗ್ ಬಿಸಾಕಿ ನಾನು ಆ ಮನೆಯಿಂದ ತಪ್ಸ್ಕೊಂಡ್ಬಿಡ್ತಾನೆ. ತಪ್ಸ್ಕೊಂಡು ಮೂರು ದಿನ ಮನೆಯಿಂದ ಹೊರಗೆ ಬಂದಿರ್ತಾನೆ. ಅಲ್ಲಿ ಜಲಿಯನ್ ವಾಲಾಬಾಗ್ ಆ ಸ್ಥಳಕ್ಕೆ ಹೋಗ್ತಾನೆ. ರಕ್ತ ಚಿಮ್ಮಿರುತ್ತೆ, ಆ ಕಲ್ಲಿಂದ ಅವಳು ಸಾಯಿಸಿ ಸತ್ತೋಗಿರೋಂಥ ಎಷ್ಟೋ ಜೀವಗಳು ಅಲ್ಲೇ ಬಿದ್ದಿರ್ತವೆ. ಆ ಅಂತ ಸಂದರ್ಭದಲ್ಲಿ ಏನ್ ಮಾಡ್ತಾನೆ ಅಂದ್ರೆ, ಆ ರಕ್ತ ಚೆಲ್ಲಿರುತ್ತಲ್ಲ, ರಕ್ತ ರಕ್ತ ಚೆಲ್ಲಿರೋದು ಒಂದು ಒಂದು ಕಪ್ ಇರುತ್ತೆ ಅವನ ಹತ್ರ, ಒಂದು ಗ್ಲಾಸು ಬ್ಯಾಗಲ್ಲಿ ಹಾಕೊಂಡು ಒಂದು ಗ್ಲಾಸ್ ಇರುತ್ತೆ. ಆ ಗ್ಲಾಸ್ ತಗೊಂಡು ಗ್ಲಾಸಲ್ಲಿ ಬ್ಲಡ್ ಆಗಿರ್ತಲ್ಲ, ಅದನ್ನ ಅದನ್ನ ತಗೊಳ್ತಾನೆ. ತಗೊಂಡು ತುಂಬ್ಕೊಂಡು ಮನೆಗೆ ತರ್ತಾನೆ. ಮನೆಗೆ ತಂದು ಅದನ್ನ ತಿಲಕವಾಗಿ ಅವನು ಹಣೆಗೆ ಇಟ್ಕೊಂತಾನೆ. ಹಣೆಗೆ ಇಟ್ಕೊಂಡು ಶಬ್ದ ಮಾಡ್ತಾನೆ, ನಾನೇನಾದ್ರೂ ಮಾಡಿ ಸ್ವತಂತ್ರಕ್ಕೋಸ್ಕರ ಕ- ಸ್ವತಂತ್ರಕ್ಕೋಸ್ಕರ ಸ್ವತಂತ್ರ ಬರುವ ತನಕ ಹೋರಾಟ ಮಾಡ್ಬೇಕನ್ನೋ ಅಚಲ ಛಲವನ್ನ ಇಟ್ಕೊಂತಾನೆ. ಇಟ್ಕೊಂಡು ಅವತ್ತಿಂದ ಅವನು ಸ್ವತಂತ್ರ ಭಾರತದಲ್ಲಿ ಭಾಗಿಯಾಗ್ಬೇಕಂತೇಳಿ ಓದೋದನ್ನೇ ಸ್ಟಾಪ್ ಮಾಡಿ ಆ ಕ್ರಾಂತಿಕಾರಿಯಾಗಕ್ಕೆ ಹೊರಟಿ ಹೊರಟಿರ್ತಾನೆ. ಮತ್ತು ನೆಕ್ಸ್ಟ್ ಇನ್ನೊಂದು ಏನು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಅವ್ರ ಅಪ್ಪ ಅವರಮ್ಮ ಇದ್ರಲ್ಲಿ ತೋಟದಲ್ಲಿ ಕೆಲಸ ಮಾಡ್ತಿರ್ತಾರೆ, ಗದ್ದೆ ನೆಡ್ತಿರ್ತಾರೆ. ಗದ್ದೆ ಅವನು ಅವ್ರ ಅಪ್ಪಾಜಿ ಅವ್ರಮ್ಮ ಅವ್ರ ಅಪ್ಪಾಜಿ ಅಮ್ಮ ಕೇಳ್ತಾನೆ, ಈಗ ನೀನ್ ಗದ್ದೆ ನೆಡ್ತಿದ್ಯಲ್ಲ, ಏನಾಗುತ್ತೆ, ಇದು ಬೆಳೆದು ದೊಡ್ಡವಾಗ್ತಾವಪ್ಪ, ಹಂಗಾದ್ರೆ ನಾನು ಗನ್ ಗನ್ ಹಾಕ್ತೀನಿ, ಗನ್ ಹಾಕಿದ್ರೆ ಏನಾಗ್ತದೆ, ಗನ್ನು ಬೆಳೆದು ದೊಡ್ಡವಾಗ್ತಪ್ಪ ಅಂತ ಅವ್ರ ಅಪ್ಪಾಜಿ ಕೊಡ್ತಾನೆ. ಹಂಗಾದ್ರೆ ನಾನು ಗನ್ ಹಾಕ್ತೀನಿ, ಗನ್ ಹಾಕಿದ್ರೆ ಗನ್ನು ಉದ್ದ ಬೆಳಿತೇವಲ್ಲ, ನಾನು ಗನ್ ತಗೊಂಡು ಶೂಟ್ ಮಾಡ್ತೀನಿ ಬ್ರಿಟಿಷ್ನ ಅಂತ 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 ಮಾತುಗಳು. ಅಷ್ಟೊಂದು ಹಠವಾದಿ ಅವನು, ಹಠ ಛಲವಾದಿ. ಇನ್ನೇನು ಇಪ್ಪತ್ನಾಲ್ಕನೇ ತಾರೀಕು ಗಲ್ಲಿಗೆ ಹಾಕ್ಬೇಕಿತ್ತು, ಸಾವಿರದ ಒಂಬೈನೂರ ಮೂವತ್ತೊಂದು ಇಪ್ಪತ್ನಾಲ್ಕನೇ ತಾರೀಕು ಗಲ್ಲಿಗೆ ಹಾಕ್ಬೇಕಿತ್ತು. ಅಂತ ಸಂದರ್ಭದಲ್ಲಿ ಇಡೀ ದೇಶಕ್ಕೆಲ್ಲ ಗೊತ್ತಾಗುತ್ತೆ ಗಲ್ಲಿಗೆ ಹಾಕ್ತಾರೆ ಅಂತೇಳಿ. ಈ ಬ್ರಿಟಿಷ್ ಏನ್ ಮಾಡ್ತಾರೆ ಅಂತಂದ್ರೆ, ಇಡೀ ಜನಗಳು ಹೋರಾಟಕ್ಕೆ ಬಂದು ಎಲ್ಲಿ ಗಲ್ಲಿಗೆ ಹಾಕೋದನ್ನ ತಡಿತಾರ ಅಂತೆ ಅಂತ ಅನ್ಕೊಂಡು ಇಪ್ಪತ್ಮೂರನೇ ತಾರೀಕು ನೈಟೇ ಗಲ್ಲಿಗೆ ಹಾಕ್ಬಿಡ್ತಾರೆ. ಅಂತ ಅಂತ ಧೀರ ಅವನು. ಅವ್ನಿಗೆ ಎದುರ್ಕಂತಿದ್ರು ಬ್ರಿಟಿಷ್, ಎದುರ್ಕೊಂಡು ಒಂದಿನ ಮುಂಚೆನೆ ಗಲ್ಲಿಗೆ ಹಾಕಿದಾರೆ ಅಂತ ಅವ್ನು ಎಷ್ಟು ಸ್ಟ್ರಾಂಗ್ ಇರ್ತಾನೆ, ಎಷ್ಟು ಸ್ಟ್ರೆಂತ್ ಇರ್ತಾನೆ, ಜನಗಳಿಗೋಸ್ಕರ ಸ್ವತಂತ್ರಕ್ಕೋಸ್ಕರ ಎಷ್ಟು ಹೋರಾಟ ಮಾಡಿರ್ತಾನೆ ಅಂತ ನೆನ್ಸ್ಕೊಂಡ್ಬಿಟ್ರೆ ನಮ್ಗೆ ರೋಮಾಂಚನ ಆಗ್ಬಿಡುತ್ತೆ. ಅಂತ ಹೋರಾಟಗಾರ ಭಗತ್ ಸಿಂಗ್. ಅಂತ ಅಂತವ್ರು ಹುತಾತ್ಮ ಯಾಕೆ ಮಾಡ್ತಾರೆ ಪ್ರತಿ ವರ್ಷ ಅವ್ರು ನಾವು ಯಾವಾಗಲೂ ಅವ್ರನ್ನ, ಅವರು ಇಲ್ಲ ಅಂದ್ರೂ ಕೂಡ ಅವ್ರ ನೆನಪುಗಳು ನಮ್ಗೆ ಯಾವತ್ತೂ ಯುವಕರಿಗೆ ಕಣ್ಮಣಿ ಆಗ್ಬೇಕು, ಚಿರಋಣಿಯಾಗಿ ಉಳಿಬೇಕು. ನಾವು ನಮ್ಮ ಕಾಲವಾಗಿ ಇನ್ನೊಬ್ರ ಕಾಲ ಇನ್ನೊಬ್ರು ಅವ್ರು ನಮ್ಮ ಸ್ಫೂರ್ತಿ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ.
ಯಾಕಣ್ಣ ಮಾತಾಡಿ? ಏ, ಮಾತಾಡಿ ಸಾಹೇಬ್ರೆ. ಏ, ಮಾತಾ ಹಾಂ ಹೌದಾ?
ಅಲ್ಲ, ಹೇ ಬೇಡ, ಸಾಕು. ಕಟ್.